ತಿರುಪತಿ ಲಡ್ಡು ತಿಂದ್ರು ಜೊತೆಯಲ್ಲೇ ತಿನ್ನೋಣ, ವಿಷ ಕುಡಿದ್ರು ಜೊತೆಯಲ್ಲೇ ಕುಡಿಯೋಣ. ಆ ರೀತಿ
ನಮ್ಮ ಅದು ತೆಗಿಬಾರ್ದು, ಹೂನಾರ ತೆಗಿಬಾರ್ದು. ನೀನು ಹೂನಾರ ತೆಗಿಬೇಡ, ನೀನು ಹೂನಾರ ಕರೆಸಿ.
ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, ತುಂಬಾ ಸಂತೋಷ ನಿಮಗೆ. ಇಲ್ಲ, ಅದು ನಮಗೆ ಪ್ರೀತಿ ಜಾಸ್ತಿ, ಡೆವಲಪ್ಮೆಂಟ್ಗೋಸ್ಕರ ಇದೀವಿ ನಾವೆಲ್ಲ ಅಂತ ಪ್ರೀತಿ ಜಾಸ್ತಿ. ಮಾಡೋಣ, ಡೆವಲಪ್ಮೆಂಟ್ ಮಾಡೋಣ, ಅದೇ ನಮಗೆ ಬೇಕಾಗಿರೋದು. ನಿಮ್ಮನ್ನ ಪ್ರೀತಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ನಮ್ಮ ಜೊತೆಗೆ ಸ್ವಾಗತವನ್ನ ಮಾಡ್ತಾ ಇದೀವಿ.
ಯಾವಾಗ ನಾಪತ್ತೆ.
ಎಲ್ಲ ಪ್ರೀತಿಯಿಂದ ಓಟ್ ಹಾಕಿದ್ದೀರಾ, ಇವತ್ತು ಪ್ರೀತಿಯಿಂದ ಜೊತೆ.
ಅಣ್ಣ.
ನಮ್ಮ ಪೊಲೀಸ್ ಚಲಪತಣ್ಣವರು ಅವರು, ಭಾನುಪ್ರಕಾಶ್ ಮತ್ತೆ ಗೌತಮ್ ಮತ್ತೆ ಶಿವಕುಮಾರ್ ಇವರೆಲ್ಲರೂ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಕುಮಾರ್ ಜೊತೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇದ್ದಾರೆ. ನಮ್ಮ ಜನಪ್ರಿಯ ಶಾಸಕರಾದಂತ ನಮ್ಮ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಅವರ ನೇತೃತ್ವದಲ್ಲಿ ಈ ದಿನ ಕಾಂಗ್ರೆಸ್ ಸೇರ್ತಾ ಇದ್ದಾರೆ. ಡಾಕ್ಟರ್ ಪ್ರದೀಪ್, ನಾರಾಯಣಪ್ಪ, ಸುಬ್ಬಣ್ಣ, ರವಿ, ಪೂಜಾರಿ ಮಂಜು, ಮುನಿರಾಜು, ಸುರೇಶ್ ಮೆಡಿಕಲ್, ಭಾನುಪ್ರಕಾಶ್, ಗೌತಮ್ ಮತ್ತು ಶಿವಕುಮಾರ್ ಇವರೆಲ್ಲರೂ ಈ ದಿನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ.
ಹಾ.
ಸೇರ್ಪಡೆ.
ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ.
ಎಲ್ಲರಿಗೂ ಧನ್ಯವಾದಗಳಪ್ಪ. ಕುಮಾರಣ್ಣನ ಏನ್ ಹೇಳಿದ್ರು ಅದ್ರ ಪ್ರಕಾರವಾಗಿ ನಾವೆಲ್ಲರೂ ನಡ್ಕೊಂಡು, ನಾನಾಗ್ಲಿ,
ಹಲೋ.
ಈಗ ಮುನಿರಾಜು ಮತ್ತು ಸಂಗಡಿಗರು, ಬೆಟ್ಟಸ್ಪುರ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮುನಿರಾಜು ಮತ್ತು ಸಂಗಡಿಗರು.
ಸೋಮಣ್ಣು, ನಾವೆಲ್ಲರೂ. ಸಿದ್ದರಾಮಯ್ಯ
ಬೆಟ್ಟಸ್ಪುರ.